ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಹಮಾರೆ ಅನ್ಮೋಲ್ ರತನ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಹನೀಯರಿಗೆ ಇಂದು ನಗರದ ಫಾತಿಮಾ ಮಸೀದಿಯಲ್ಲಿ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಹಜರತ್ ಮೌಲಾನಾ ಡಾಕ್ಟರ್ ಜಹೀರ್ ಅಹಮದ್ ರಾಹಿ ಫಿದಾಯಿ, ಖಾರಿ ಕಾಮಿಲ್ ನಯೀಮುಲ್ ಹಕ್, ಮೌಲಾನಾ ರಫೀಕ್ ಅಹಮದ್ ಸಿದ್ದಿಖಿ, ಹಾಫಿಜ್ ಸೈಯದ್ ಲತೀಫುರ್ ರಹಮಾನ್ ಮತ್ತು ಮೊಹಮ್ಮದ್ ಜಿಯಾವುಲ್ಲಾ ಅವರನ್ನು ಗೌರವ ಸಮರ್ಪಣೆ ನೀಡಲಾಯಿತು. ಮೈಸೂರಿನ ಜಿಲ್ಲಾ ವಕ್ಫ್ ಮಂಡಳಿಯ ಮಾಜಿ ಅಧ್ಯಕ್ಷ ಶಬ್ಬೀರ್ ಅಹಮದ್ ಖಾನ್ ಮತ್ತು ನಿಯೋಗ ಚಾಮರಾಜನಗರಕ್ಕೆ ತೆರಳಿ ಭೇಟಿ ನೀಡಿ ಗಣ್ಯರನ್ನು ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಬ್ಬೀರ್ ಅಹಮದ್ ಖಾನ್ ಅವರು, ಕ್ಷೇತ್ರದಲ್ಲಿ ಕಾರ್ಯನಿಮಿತ್ತವಾಗಿರುವವರು ನಮ್ಮ ಯುವ ಪೀಳಿಗೆಯನ್ನು ಉನ್ನತ ಶಿಕ್ಷಣ ಮತ್ತು ಮಾನವೀಯತೆಯ ಗುಣ ಬೆಳೆಸುವ ನಿಟ್ಟಿನಲ್ಲಿ ತರಬೇತಿ ನೀಡಬೇಕು ಹಾಗೂ ಪೋಷಕರು ಕೂಡ ಕಡ್ಡಾಯವಾಗಿ ತಮ್ಮ ಮಕ್ಕಳಲ್ಲಿ ಇಂತಹ ಗುಣಗಳನ್ನು ಬೆಳೆಸುವ ಕ್ರಮ ವಹಿಸಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಗೌರವ ಸ್ವೀಕರಿಸಿ ಮಾತನಾಡಿದ ಮೌಲಾನಾ ಜಹೀರ್ ಅಹಮದ್ ರಾಹಿಫಿದಾಯಿ ಅವರು, ಇಂದಿನ ಯುವ ಪೀಳಿಗೆಯು ಯುವತಿಯರ ಮತ್ತು ಅವರ ಭವಿಷ್ಯ ಉಜ್ವಲಗೊಳಿಸಲು ಅವರನ್ನು ಸಂರಕ್ಷಣೆ ನೀಡುವ ನಿಟ್ಟಿನಲ್ಲಿ ಎಲ್ಲರೂ ಎಚ್ಚರಿಕೆಯ ಕಾರ್ಯನಿರ್ವಹಿಸಬೇಕಾಗಿದೆ. ಅಲ್ಲದೆ ಚಾಮರಾಜನಗರದಲ್ಲಿ ಬಾಲಕಿಯರ ಕಾಲೇಜು ಅತಿ ಅವಶ್ಯಕವಾಗಿದೆ. ಹಾಗಾಗಿ ಸ್ಥಳೀಯ ಮುಖಂಡರುಗಳು ಒಗ್ಗೂಡಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಮಹಿಳಾ ಆಸ್ಪತ್ರೆ ಸ್ಥಾಪನೆಗೆ ಪ್ರತ್ಯೇಕವಾಗಿ ಆದ್ಯತೆ ನೀಡಿ ಎಲ್ಲ ರೀತಿಯ ಸೌಕರ್ಯದೊಂದಿಗೆ ಸುಸಜ್ಜಿತ ಕಾಲೇಜು ಮತ್ತು ಆಸ್ಪತ್ರೆ ಪ್ರಾರಂಭಿಸಲು ಪಣತೊಡಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಮೈಸೂರಿನ ಇಂಜಿನಿಯರ್ ಸಗೀರ್ ಅಹಮದ್, ಅಕ್ಬರ್ ಖಾನ್, ಅಲ್ಪಸಂಖ್ಯಾತರ ಮಾಜಿ ಅಧ್ಯಕ್ಷ ಮುಮ್ತಾಜ್, ಅಕ್ರಮ್ ಶರೀಫ್, ಅನ್ವರ್, ಅಬ್ದುಲ್ ಲತೀಫ್ ಸೇರಿದಂತೆ ಇನ್ನಿತರರು ಮುಖಂಡರು ಭಾಗಿಯಾಗಿದ್ದರು.
क्योंकि आज जो माहौल में खराबी आ गई है, आप कहीं भी जाइए, फिर सिर्फ चामराजनगर ही नहीं, मैसूर ही नहीं, कर्नाटक ही नहीं, हिंदुस्तान में आज हमारी बच्चियों की क्या हालात है। आज ये मोबाइल और इंटरनेट के जरिए से आज हमारे माशरे में बिगाड़ आ गया है।
है अल्हम्दुलिल्लाह, मौलाना मुफ्ती हमारे जाफ़र साहब जो है, जाफ़र हुसैन साहब, वो चला रहे हैं और भी शायद मौलाना मोहसिन साहब चला रहे हैं, कई लोग शायद चला रहे हैं माशाअल्लाह। लेकिन असरी तालीम, दीनी तालीम के साथ असरी तालीम के लिए खालिस ये जो है वीमेंस कॉलेज होना ज़रूरी है मुसलमानों के लिए, वीमेंस कॉलेज जिसमें दुनियावी तालीम, असरी तालीम के साथ दीनी तालीम, एक घंटी ऐसा इख्तियारी घंटी ना हो, ये ज़रूरी घंटी हो, एक घंटी ये उसमें दीनियात पढ़ाए जाएं। ये आप बुखारी शरीफ पढ़ाने के लिए कहा नहीं कहा जा रहा है उनको, ये बैज़ावी तफसीर जा रहा है नहीं, दीनी मालूमात खासकर लड़कियों के लिए जब तालीम का इंतज़ाम करे तो लड़कियों की तालीम का बेंगलोर में है, अल हसनात कॉलेज है, फलां है। तालीम अहम नहीं है, तालीम से बढ़कर तरबियत ज़रूरी है।
पहले ज़माने में तालीम का माना तालीम प्लस तरबियत, उसी का नाम तालीम, उसी का नाम इल्म। आज सिर्फ तालीम हो गई है, तरबियत नहीं है कहीं। घरों में फुर्सत नहीं है माँ बाप को बच्चों को सिखाने के लिए। जी, स्कूल से आ गए, ट्यूशन को भेज दिए, ट्यूशन से आ गए जी, अब जो है थक कर सो गए, फिर सुबह में उनको तैयार करके जाने करने माँ बाप का मामला मालूम है। तो इस तरह से हमको तरबियत करने का कोई मौका नहीं मिल रहा।